ಪ್ರತಿ ಮನೆಯಲ್ಲೂ ಹೀಲರ್ ಎಂಬ ಧ್ಯೇಯ ಇಟ್ಟುಕೊಂಡಿರುವ ನಮ್ಮ ಬಸವ ಆಕ್ಯೂ ಅಕಾಡೆಮಿ ಇದೇ ಅಕ್ಟೋಬರ್ ಹದಿನಾಲ್ಕರಂದು ಯೋಗ ನರಸಿಂಹಸ್ವಾಮಿ ದೇವಾಲಯ ಎದುರು ಪಾರ್ಕ್, ಯೋಗ ಮಂಟಪ, ವಿಜಯನಗರ ಒಂದನೇ ಹಂತ, ಮೈಸೂರು. ಇಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನ ಡಾಕ್ಟರ್ ಕೆ ಬಸವರಾಜ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಾಡಿ ಸ್ವರದ ಮೂಲಕ ನಾಡಿ ಪರೀಕ್ಷೆ ಮಾಡಿ colour therapy, seed therapy, auricular therapy ಹಾಗೂ ಆಕ್ಯುಪ್ರೆಷರ್ ಮೂಲಕ ಚಿಕಿತ್ಸೆಯನ್ನ ನೀಡಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬಸವ ಆಕ್ಯೂ ಅಕಾಡೆಮಿಯ ಮುಖ್ಯಸ್ಥರು ಹಾಗೂ ನಾಡಿ ಸ್ವರದ ಸಂಶೋಧಕರಾದಂತಹ ಡಾಕ್ಟರ್ ಬಸವರಾಜ್ ಕೆ ಇವರ ಕಲರ್ ಥೆರಪಿ ಪುಸ್ತಕ ಕೂಡ ಲಭ್ಯ ಇದೆ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಹೀಲರ್ಗಳಾದಂತಹ ಕುಸುಮಾ ಕೆ, ಪೂರ್ಣಿಮಾ, ಅನಿಲ್, ನವೀನ್ ಕುಮಾರ್, ಚಂಪಕ, ರಚನಾ, ಅಫ್ಜಲ್ ಪಾಷಾ, ಭಾಸ್ಕರ್ ಎಂ, ಜಗದೀಶ್ ಎಂ, ಕವಿತಾ, ಬಲರಾಮ್ ದುಬೆ ಇವರ ನೇತೃತ್ವದಲ್ಲಿ ನಡೆಸಲಾಗುತ್ತದೆ. ಈ ಮದ್ದುರಹಿತ ಚಿಕಿತ್ಸಾ ಅಭಿಯಾನಕ್ಕೆ ಹೆಚ್ಚು ಜನರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಬಸವ ಆಕ್ಯೂ.